ಹರೇ ರಾಮ. ಈ ಜಗತ್ತಿನ ಸಮಸ್ತ ಹವ್ಯಕರಿಗೆ, ಹವ್ಯಕತ್ವದ ಬಗ್ಗೆ ಅಭಿಮಾನ ಪ್ರೀತಿ ಉಳ್ಳವರಿಗೆ, ಸಮಸ್ತ ವಿಶ್ವಕ್ಕೆ ಇದೊಂದು ಸಂದೇಶ, ಇದೊಂದು ಕರೆ. ಇದೇ ಬರುವ 27, 28, 29, ಡಿಸೆಂಬರ್ 27, 28, 29, ಶುಕ್ರವಾರ, ಶನಿವಾರ, ಭಾನುವಾರ ವಿಶ್ವ ಹವ್ಯಕ ಸಮ್ಮೇಳನ. ಹವ್ಯಕರೆಲ್ಲರೂ ಅಲ್ಲಿರಬೇಕು. ಹಿರಿಯರು, ಕಿರಿಯರು, ಮಹಿಳೆಯರು, ಮಕ್ಕಳು, ಯಾರೊಬ್ಬರನ್ನು ಬಿಡದೆ ಸಮಸ್ತರು ಆ ಸಮಯದಲ್ಲಿ ಅರಮನೆ ಮೈದಾನದಲ್ಲಿ ನಡೀತಕ್ಕಂಥ ಆ ಭವ್ಯ ಸಮಾರಂಭದಲ್ಲಿ, ಅದೊಂದು ಆನಂದ ಪರ್ವ, ಅಭಿಮಾನದ ಅಭಿವ್ಯಕ್ತಿ, ಅಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಯಾಕೆಂದರೆ ಹವ್ಯಕತ್ವವೇ ವಿಶ್ವರೂಪವನ್ನು ಪ್ರಕಟಿಸುವಾಗ, ಅದೊಂದು ಸಮುದ್ರವಾಗಿ ಭೋರ್ಗರೆದು ಮೇಲೇಳುವಾಗ ನಾವಿಲ್ಲ ಅಂತ ಆಗಬಾರ್ದು. ನಮ್ಮಿಂದಾಗಿ ಸಮ್ಮೇಳನ ಕಳೆಗಟ್ಟಬೇಕು, ಸಮ್ಮೇಳನದಿಂದ ನಾವು ನಮ್ಮ ಅಭಿಮಾನವನ್ನು ಕಂಡುಕೊಳ್ಳುವಂತೆ ಆಗಬೇಕು. ಹಾಗಾಗಿ ಸಮಸ್ತ ಹವ್ಯಕರು ನೀವೆಲ್ಲ ಬನ್ನಿ. ಈ ಸಮಯದಲ್ಲಿ ನಾವು ಅಲ್ಲಿ ಇರ್ತೇವೆ, ನಿಮ್ಮನ್ನು ನಾವು ಎದುರು ನೋಡ್ತೇವೆ. ನೀವು ಬಂದಾಗ ನಾವು ತುಂಬ ಸಂತೋಷ ಪಡ್ತೇವೆ. ಹವ್ಯಕರೆಲ್ಲರೂ ಬರಬೇಕು, ಯಾರೊಬ್ಬರೂ ಬಾಕಿ ಆಗಬಾರ್ದು. ಮಾತ್ರ ಅಲ್ಲ, ಹವ್ಯಕರ ಬಗ್ಗೆ ಅಭಿಮಾನ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು ನೀವು ಬರಬೇಕು. ಯಾಕೆಂದರೆ ನೀವು ಸಹಜವಾಗಿ ಹವ್ಯಕತ್ವವನ್ನು ಪ್ರೀತಿಸ್ತಾ ಇದ್ದಂಥವ್ರು. ಹವ್ಯಕತ್ವ ತನ್ನನ್ನು ತಾನು ಅನ್ಯಾದೃಶವಾಗಿ ವ್ಯಕ್ತಪಡಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನೀವು ಇಲ್ಲದಿದ್ದರೆ ಅದೊಂದು ಕೊರತೆ. ಹಾಗಾಗಿ ಎಲ್ಲ ಹವ್ಯಕ ಪ್ರೇಮಿಗಳು, ಹವ್ಯಕತ್ವದ ಬಗ್ಗೆ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು ನೀವು ಬನ್ನಿ. ನೀವು ಕೂಡ ಹವ್ಯಕರಿಗಿಂತ ಏನೂ ಕಡಿಮೆ ಅಲ್ಲ. ಈ ಭಾವದಿಂದ ನಾವು ನಿಮ್ಮನ್ನ ನೋಡ್ತೇವೆ. ಹಾಗೆ ಸಮಸ್ತ ವಿಶ್ವದ ಒಂದು ಅಂಗ ಈ ಹವ್ಯಕರು. ಪುಟ್ಟ ಅಂಗ ಇರ್ಬೋದು, ಆದರೆ ಅತ್ಯಂತ ಮಹತ್ವದ ಅಂಗ. ಈ ಜನಾಂಗ ಅಪರೂಪದ ಜನಾಂಗ, ಅದ್ಭುತವಾಗಿರ್ತಕ್ಕಂಥ ಪ್ರತಿಭಾಶಾಲಿ, ಸಂಸ್ಕಾರಶಾಲಿ ಜನಾಂಗ. ಇಂಥ ಜನಾಂಗ ಒಂದು ತನ್ನನ್ನು ತಾನು ಕಂಡುಕೊಳ್ಳುವಾಗ, ತನ್ನನ್ನು ತಾನು ಜಗತ್ತಿನ ಮುಂದೆ ತೆರೆದುಕೊಳ್ಳುವಾಗ ಜಗತ್ತು ಈ ಕಡೆಗೆ ದೃಷ್ಟಿ ಹಾಯಿಸಬೇಕು. ನೀವು ಯಾರಾದರೂ ಈ ಸಮ್ಮೇಳನಕ್ಕೆ ಬನ್ನಿ, ಹವ್ಯಕತನವನ್ನು ಸಾಕ್ಷಾತ್ಕಾರ ಮಾಡಿ ಬನ್ನಿ. ನಿಮಗೆ ಇದು ಹವ್ಯಕರ ಒಂದು ಗುರುಪೀಠವಾಗಿರ್ತಕ್ಕಂಥ ಶ್ರೀ ರಾಮಚಂದ್ರಾಪುರ ಮಠದ ಪರಮ ಪ್ರೇಮದ ಆಮಂತ್ರಣ ಅಥವಾ ನಿಮಂತ್ರಣ. ಬನ್ನಿ, ನೀವು ನಿಮ್ಮವರನ್ನು ಕರ್ಕೊಂಡು ಬನ್ನಿ. ಈ ಆನಂದ ಪರ್ವದಲ್ಲಿ ಭಾಗಿಯಾಗಿ ನೀವು ಕೂಡ ಆನಂದದ ಅಲೆಯಾಗಿ ಮೇಲೆದ್ದು ಸಂಭ್ರಮಿಸಿ. ಎಲ್ಲರಿಗೂ ಶುಭವಾಗಲಿ. ಸಮ್ಮೇಳನ ಜಗತ್ತಿನಾದ್ಯಂತ ಹವ್ಯಕತೆಯ ಸಂದೇಶವನ್ನು, ಆ ಆನಂದವನ್ನು ಪಸರಿಸಲಿ. ಹರೇ ರಾಮ.